ಗುರುಭ್ಯೋ ನಮಃ. ಹರಿ ಓಂ. ಮಾಯಾವೀ ಪರಮಾನಂದಂ ತ್ಯಕ್ತ್ವಾ ವೈಕುಂಠಮುತ್ತಮಂ ಸ್ವಾಮೀ ಪುಷ್ಕರಣೀ ತೀರೇ ರಮಯಾ ಸಹ ಮೋದತೆ. ಉತ್ತರಾಧಿಮಠಾಧೀಶರಾದ ಶ್ರೀ ಶ್ರೀ 1008 ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರ ಪಾದಕಮಲಗಳಲ್ಲಿ ಭಕ್ತಿಪೂರ್ವಕವಾದ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ನವರಾತ್ರಿಯ ದಿನಗಳ ವಿಶೇಷವನ್ನು ಯಥಾರೀತಿಯಾಗಿ ಯಥಾಮತಿಯಾಗಿ ತಿಳಿಯೋಣ. ಆಶ್ವಿನ ಮಾಸದ ಪ್ರತಿಪದ ಹಿಡ್ಕೊಂಡು ದಶಮಿ ತನಕ ಶ್ರೀನಿವಾಸ ಕಲ್ಯಾಣದ ಪ್ರವಚನವನ್ನು ಅಥವಾ ಪಾರಾಯಣವನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ವೇದ ಪಾರಾಯಣವನ್ನು ಮಾಡಿದರೆ ನಮಗೆ ನಮ್ಮ ಮನೆತನಕ್ಕೆ ಕಲ್ಯಾಣವಾಗುತ್ತದೆ, ವಿಶೇಷವಾದ ಫಲ ನಮಗೆ ಸಿಗುತ್ತಾ ಇದೆ. ಆದ್ದರಿಂದ ಕಲ್ಯಾಣೋತ್ಸವ ಪಾರಾಯಣವನ್ನು, ಶ್ರೀನಿವಾಸ ಕಲ್ಯಾಣವನ್ನು ಅವಶ್ಯವಾಗಿ ನಾವು ಶ್ರವಣ ಮಾಡಬೇಕು ಅಂತ ತಿಳಿಸಿಕೊಡ್ತಾ ಇದ್ದಾರೆ. ಇನ್ನು ಆಶ್ವಿನ ಮಾಸದ ಶುಕ್ಲ ಪಕ್ಷದ ಪ್ರತಿಪದೆ ಹಿಡ್ಕೊಂಡು ನವರಾತ್ರಿ ಉತ್ಸವ ಪ್ರಾರಂಭವಾಗ್ತಾ ಇದೆ. ಈ ಉತ್ಸವವು ಶರದ್ ಋತುವಿನಿಂದ ಪ್ರಾರಂಭವಾಗುವುದರಿಂದ ಇದಕ್ಕೆ ಶರನ್ನವರಾತ್ರಿ ಅಂತ ಕರೀತಾರೆ. ರತಿ ದದ್ಯಾತ್ ರಾತ್ರಿ ಅಂತ ಐತರೇ ಉಪನಿಷತ್ತಿನ ವಾಕ್ಯದಂತೆ ಜೀವರಿಗೆ ಸುಖವನ್ನು ಕೊಡುವವ ಭಗವಂತ. ಅದಕ್ಕಾಗಿ ರಾತ್ರಿ ಅಂದರೆ ಭಗವಂತ ಅಂತ ಅರ್ಥ. ನವರಾತ್ರಿ ಅಂದರೆ ಭಗವಂತನ ಅನುಗ್ರಹ ನಮಗಾಗಬೇಕು. ಭಗವಂತನ ಆರಾಧನೆ ನಾವು ಮಾಡಿದರೆ ದೇವರು ನಮಗೆ ಒಳ್ಳೇದು ಮಾಡ್ತಾನೆ. ಅದಕ್ಕಾಗಿ ನವರಾತ್ರಿ ಅಂತ. ಇಶೇ ಮಾಸೀ ಮುನಿಶ್ರೇಷ್ಠ ಪ್ರಾತಃ ಸ್ನಾನಂ ಮಹಾಫಲಂ ದಾನಂ ಚ ಪೂಜನಂ ಚಾಪಿ ಸರ್ವ ಪಾಪ ಪ್ರಣಾಶನಂ. ಆಶ್ವಿನ ಮಾಸದಲ್ಲಿ ಸ್ನಾನ ಮಾಡಿದ್ರೆ, ಪಾರಾಯಣ ಮಾಡಿದರೆ, ದಾನ ಮಾಡಿದರೆ, ಜಪ ಮಾಡಿದ್ರ, ಪೂಜಾ ಮಾಡಿದ್ರ ಎಲ್ಲ ಪಾಪಗಳ ಪರಿಹಾರವಾಗ್ತವ್ರಿ ಎಂಬುದನ್ನು ಮಾಸ ಮಹಾತ್ಮ್ಯದಲ್ಲಿ ನಮಗೆ ತಿಳಿಸಿಕೊಟ್ಟಿದ್ದಾರೆ. ನಮಗೆ ವೇದವನ್ನು ಪಾರಾಯಣ ಮಾಡಲಿಕ್ಕೆ ಆಗದೆ ಹೋದರೂ ಭಾಗವತವನ್ನಾದರೂ ಕೇಳಬೇಕು. ಭಾಗವತ ಇದು ವೇದದ ಸಮಾನ.
ಆಶ್ವಿನ ಮಾಸ ಮಹಾತ್ಮೆಯಲ್ಲಿ ಭಗವಂತನು ನಾರದರಿಗೆ ಉಪದೇಶ ಮಾಡಿದ್ದಾನೆ. ಆದ್ದರಿಂದ ಭವಿಷ್ಯೋತ್ತರ ಪುರಾಣದ ವೆಂಕಟೇಶ ಮಹಾತ್ಮ್ಯವನ್ನು ಪ್ರತಿಪದ ಹಿಡ್ಕೊಂಡು ದಶಮಿಯ ತನಕ ನಾವು ಶ್ರವಣ ಮಾಡಿದರೆ ನಮ್ಮ ಕುಲ ಉದ್ಧಾರವಾಗ್ತಾ ಇದೆ ಅಂತ ಶಾಸ್ತ್ರದಲ್ಲಿ ತಿಳಿಸಿದ್ದಾರೆ, ಪುರಾಣದಲ್ಲಿ ತಿಳಿಸಿದ್ದಾರೆ. ಇನ್ನು ರಮಾ ಮಹೋತ್ಸವ ಅಂತಂದರೆ ಪಾಡ್ಯಾದ ಹಿಡ್ಕೊಂಡು ನವಮಿ ತನಕ ರಮಾ ಮಹೋತ್ಸವದ ಕಾಲ ಅಂತ ಕರೀತಾ ಇದ್ದಾರೆ. ಇದೊಂದು ಪರ್ವಕಾಲ. ಈ ಪರ್ವಕಾಲದಲ್ಲಿ ಲಕ್ಷ್ಮಿ ಹಾಗೂ ವೇದವ್ಯಾಸ ದೇವರನ್ನ ನಾವು ಪೂಜೆ ಮಾಡಿದರೆ ದುಷ್ಟರ ಸಂಹಾರ ಅಂದರೆ ಅವರ ಶಾಂತತೆ ಆಗ್ತದೆ, ಶಿಷ್ಟರ ರಕ್ಷಣೆ ಆಗ್ತದೆ. ಅದಕ್ಕಾಗಿ ಭೂ ದುರ್ಗಾದೇವಿಯಾಗಿ ಲಕ್ಷ್ಮೀದೇವಿ ಅವತಾರ ಮಾಡಿದ್ದಾಳೆ ಅಂತ ಶಾಸ್ತ್ರದಲ್ಲಿ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನವರಾತ್ರಿಯ ಕಾಲದಲ್ಲಿ ನಾವು ದೇವಿ ಪೂಜಾ ಮಾಡಬೇಕ್ರಿ. ದೇವಿ ಪೂಜಾದ ಮಹತ್ವ ಬಹಳದ. ತಾಮಗ್ನಿವರ್ಣಾಂ ತಪಸಾಂ ಜಲಂತೀಂ ಭಕ್ತಾನಾಂ ವರದಾಂ ನಿತ್ಯಾಂ ಅಂತ ಹೇಳಿದ ಹಾಗೆ ನವರಾತ್ರಿಯ 9 ದಿವಸ ದೇವಿ ಆರಾಧನೆಯನ್ನು ನಾವು ಮಾಡಬೇಕು. ಅದರಲ್ಲಿ ಅಷ್ಟಮಿ ನವಮಿ ಅಂತೂ ಮಾಡಲೇಬೇಕು ಅಂತ ಹೇಳ್ತದೆ ದೇವಿ ಆರಾಧನೆ. ದೇವಿ ಎಂದರೆ ಭಗವಂತನ ವಿಶೇಷವಾದ ಅನುಗ್ರಹವನ್ನು ಪಡೆದವಳು ಅಂತ ಒಂದರ್ಥ. ಇನ್ನೊಂದು ನವರಾತ್ರಿಯ ಒಂದು ದಶಮಿ ತನಕ ಗೊಂಬೆಗಳನ್ನು ಇಡ್ತಾರೆ ಮೈಸೂರು ಕಡೆ. ಇದು ಗೊಂಬೆ ಅಂದರೆ ಲಕ್ಷ್ಮೀನಾರಾಯಣರ ಆವಾಹನೆ. ಅದು ಮರದಿಂದ ಗೊಂಬೆಯನ್ನು ಮಾಡಿರ್ತಾರೆ. ಅದಕ್ಕೆ ಪುತ್ತಲಿಕಾ ವಿಧಿ ಅಂತ ಕರೀತಾರೆ. ಇದು ನವರಾತ್ರಿಯ ಕಾಲದಲ್ಲಿ ಈ ಒಂದು ಆಚರಣೆ ಮೈಸೂರು ಪ್ರಾಂತದಲ್ಲಿ ತುಂಬ ರೀತಿಯಾಗಿ ಮಾಡ್ತಾರೆ. ಅನೇಕ ಚಂದದ ಅಂದದ ಗೊಂಬೆಗಳನ್ನು ಇಟ್ಟು ಪೂಜೆ ಮಾಡ್ತಾರೆ. ಅದಕ್ಕಾಗಿ ಪೂಜೆಯನ್ನು ಮಾಡುವ ಉದ್ದೇಶ ಭಗವಂತನಿದ್ದಾನೆ, ಅವನು ಎಲ್ಲವೂ ನಮ್ಮನ್ನು ನೋಡಿಕೊಂಡು ಅನುಗ್ರಹವನ್ನು ಮಾಡ್ತಾನೆ ಅಂತ ಹೇಳ್ತಾ ನವರಾತ್ರಿಯ ಮಹತ್ವವನ್ನು ಇನ್ನೂ ತಿಳಿಯೋಣ, ಮುಂದೆ ಪ್ರಾಮಾಣಿಕವಾಗಿ ತಿಳಿದು ಆಚರಿಸೋಣ. ಇಷ್ಟೇ ಸಾಕು. ಶ್ರೀಕೃಷ್ಣಾರ್ಪಣಮಸ್ತು.